Welcome back. ಉಳಿದ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಉಮೇಶ್ ಪಾಲ್ ಕೊಲೆ ಕೇಸ್ ಆರೋಪಿ ಸಮಾಜವಾದಿ ಪಕ್ಷದ ನಾಯಕ, ಮಾಜಿ ಸಂಸದ ಮತ್ತು ಪಾತಕಿ ಅತೀಕ್ ಅಹಮದ್ನ ಸಹಚರರ ವಿರುದ್ಧ ಯೋಗಿ ಸರ್ಕಾರ ಕಠಿಣ ಕ್ರಮವನ್ನು ಕೈಗೊಂಡಿದೆ. ಪ್ರಯಾಗ್ರಾಜ್ ಅಭಿವೃದ್ಧಿ ಪ್ರಾಧಿಕಾರ ಅತೀಕ್ ನಿಕಟವರ್ತಿ ಜಾಫರ್ ಅಹಮದ್ ಮನೆಯನ್ನ ಬುಲ್ಡೋಸರ್ ಬಳಸಿ ನೆಲಸಮಗೊಳಿಸಲಾಗಿದೆ. ಇನ್ನು ಮನೆಯಲ್ಲಿ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರ, ಬಂದೂಕುಗಳು ಪತ್ತೆಯಾಗಿವೆ.
ಮಹಾರಾಷ್ಟ್ರದಲ್ಲಿ ಹಾಲಿಗಾಗಿ ಮಾರಾಮಾರಿ ನಡೆದಿದೆ. ಆಸ್ಪತ್ರೆಯೊಂದರ ಬಳಿ ಇರೋ ಅಂಗಡಿಗೆ ಬಂದ ಅನಿಲ್ ಎಂಬಾತ ಹಾಲು ಖರೀದಿಸಿದ್ದಾನೆ. ಆದ್ರೆ ಈಗ ಹಣ ನೀಡಲ್ಲ, ಸ್ವಲ್ಪ ದಿನ ಬಿಟ್ಟು ಕೊಡ್ತೀನಿ ಅಂದಿದ್ದಾನೆ. ಅದೇ ವಿಚಾರಕ್ಕೆ ಮಾರಾಮಾರಿ ಆಗಿದೆ.
ಮಹಿಳಾ ಪ್ರೀಮಿಯರ್ ಲೀಗ್ ಆರಂಭಕ್ಕೆ ಇನ್ನೂ 2 ದಿನ ಮಾತ್ರ ಬಾಕಿ ಉಳಿದಿದೆ. ಇದರ ನಡುವೆ RCB franchise ಹೊಸ ಜೆರ್ಸಿಯನ್ನ ರಿಲೀಸ್ ಮಾಡಿದೆ. WPL ಟೂರ್ನಿಗಾಗಿ ಬೆಂಗಳೂರು ತಂಡ ಹೊಸ ಜೆರ್ಸಿಯಲ್ಲಿ ಕಣಕ್ಕಿಳಿಯಲಿದೆ.
ರಾಜಸ್ಥಾನದಲ್ಲಿ ಅಕ್ರಮವಾಗಿ ಸಾಗಿಸ್ತಾ ಇದ್ದ 6 ಕೋಟಿ 75 ಲಕ್ಷ ಹಣವನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಬಿಲ್ವಾರಾದಲ್ಲಿ ಕಾರ್ನಲ್ಲಿ ಕೋಟಿ ಕೋಟಿ ಹಣ ಸಾಗಿಸಲಾಗ್ತಾ ಇತ್ತು. ಸದ್ಯ ಪೊಲೀಸರು ಹಣವನ್ನ ವಶಕ್ಕೆ ಪಡೆದು ತನಿಖೆ ನಡೆಸುತ್ತಿದ್ದಾರೆ.
ಹಾವೇರಿ ಜಿಲ್ಲಾ ಕಾರಾಗೃಹ ತನ್ನದೇ ಆದ ವಿಶೇಷ ಚಟುವಟಿಕೆಗಳ ಮೂಲಕ ಗಮನ ಸೆಳೆಯುತ್ತಿದೆ. ಶುದ್ಧ ಕುಡಿಯುವ ನೀರಿನ ಘಟಕ, ಗ್ರಂಥಾಲಯ, ರಕ್ತದಾನ ಶಿಬಿರ ಸೇರಿದಂತೆ ಹಲವು ವಿಶೇಷಗಳು ಈ ಜೈಲಲ್ಲಿವೆ. ಸದ್ಯ ಜೈಲಲ್ಲಿ 140ಕ್ಕೂ ಹೆಚ್ಚು ಖೈದಿಗಳಿದ್ದು, ಇದೀಗ ಕೃಷಿ ಚಟುವಟಿಕೆ ಮಾಡೋದಕ್ಕೆ ಅವಕಾಶ ಕೂಡ ಮಾಡಿಕೊಡಲಾಗಿದೆ. ಜೈಲಿನಲ್ಲಿ 16 ಎಕರೆ ಜಮೀನಿನಲ್ಲಿ ಖೈದಿಗಳು ಊಟಕ್ಕೆ ಬೇಕಾಗುವಂತಹ ಹಸಿ ತರಕಾರಿ ಮತ್ತು ಸೊಪ್ಪು ಸೇರಿದಂತೆ ವಿವಿಧ ತರಕಾರಿ ಬೆಳೆಯುತ್ತಿದ್ದಾರೆ. ಇದರಿಂದ ಸರ್ಕಾರಕ್ಕೆ ವರ್ಷಕ್ಕೆ 3 ಲಕ್ಷ ಉಳಿತಾಯವಾಗ್ತಾ ಇದೆ. ಮೆಕ್ಕೆಜೋಳ, ಪೇರಳೆ, ತೆಂಗು ಹಾಗೂ ನಿಂಬೆ ಸಹ ಬೆಳೆಯಲಾಗ್ತಿದೆ. ಕೃಷಿ ಚಟುವಟಿಕೆಗಳಿಗಾಗಿ 2 ಎತ್ತುಗಳನ್ನು ಕೂಡ ಸಾಕಲಾಗಿದೆ. ಹಾವೇರಿ ಜಿಲ್ಲಾ ಕಾರಾಗೃಹ ಮೇ ತಿಂಗಳ ಮಂತ್ ಆಫ್ the jail ಪ್ರಶಸ್ತಿ ಮುಡಿಗೇರಿಸಿಕೊಂಡಿದೆ. ರಾಜ್ಯ ಪ್ರಶಸ್ತಿ ಸ್ಥಾಪಿಸಿದ ನಂತರವೇ ಪ್ರಥಮ ಬಾರಿಗೆ ಈ ಪ್ರಶಸ್ತಿಯನ್ನು ಪಡೆದ ಜೈಲು ಹಾವೇರಿದ್ದು ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ.
ನಟಿ ಕಾರುಣ್ಯರಾಮ್ ರಾಜರಾಜೇಶ್ವರಿ ನಗರದಲ್ಲಿ ರಾತ್ರೋರಾತ್ರಿ ಕಸ ರಸ್ತೆ ಗುಂಡಿಗಳನ್ನು ಮುಚ್ಚಿದ್ದಾರೆ. ತನ್ನ ಸ್ನೇಹಿತರು ಹಾಗೂ ಆಪ್ತರೊಟ್ಟಿಗೆ ಸೇರಿ ಕಾಂಕ್ರೀಟ್ ಹಾಕಿ ಸಾಕಷ್ಟು ಗುಂಡಿಗಳನ್ನು ಮುಚ್ಚಿದ್ದಾರೆ. ನಿನ್ನೆ ರಾತ್ರಿ 11 ಗಂಟೆಗೆ ಕೆಲ ರಸ್ತೆಗಳ ಗುಂಡಿಗಳನ್ನು ಮುಚ್ಚಿ ಕಾರುಣ್ಯ ಗಮನ ಸೆಳೆದಿದ್ದಾರೆ.